ಈ ಫೋನ್ ಬಿದ್ದಿದ್ರೆ 10 ಜನ ಎತ್ಕೊಳಕ್ ಬರ್ತಾರೆ. ಈಗ ಅವನೊಬ್ಬ ಇಲ್ಲ ನಾನೊಬ್ಬ ಬಿದ್ದಿದ್ರೆ ಬಂದ್ರೆ ಒಬ್ಬ ಇಬ್ಬ ಬರ್ತಾನೆ ಎತ್ತಕ್ ಅಷ್ಟೇ, ಯಾರು ಬರಲ್ಲ. ನಿಲ್ತಾರದವರು ಜಡೇಜಾ ಆಡಿರೋದು 4 ರನ್ ಹೊಡೆದು ವಿನ್ ಆಗಿರೋದು.
ಲಾಸ್ಟ್ ಬಾಲ್ ಅಲ್ಲ.
ಹಾ, ನೋಡುದು ಕರೆಕ್ಟ್ ಆಗಿ ಹೇಳ್ದ ಅವ್ನ್ ಹುಡುಗ.
ಲಾಸ್ಟ್ ಫೋರು.
ವಿರಾಟ್ ಕೊಹ್ಲಿ ಸೆಂಚುರಿ ಬೇಕಾಗಿತ್ತು ಅವಾಗ, ಒಂದ್ ಬಾಲು 2 ರನ್ನು.
ಹಾಂ.
ಅವಾಗ ಸೆಂಚುರಿ ಬೇಕಾಗಿತ್ತು ವಿರಾಟ್ ಫೋರ್ ಹೊಡ್ದ.
ಹಾಂ.
ಏನ್ ನಿನ್ ಹೆಸರೇನು? ಏ ನಾಗ ಕರೆಕ್ಟ್ ಆಗಿ ಹೇಳ್ದಪ್ಪ.
ನಿನ್ನ ಹೆಸ್ರೇನಾ?
ಒನ್ನಪ್ಪ ಸುಳ್ಳು ಹೇಳ್ದ. ಆಮೇಲೆ ಇನ್ನೊಂದ್ ಮಗ, ಅವತ್ತು ನೈಟು ಎಷ್ಟು ಗಂಟೆವರೆಗೂ ಕ್ರಿಕೆಟ್ ನಡೀತು ಹೇಳಕ್ಕಾಗತ್ತಾ ನೀನು?
ಲಾಸ್ಟ್ ಬಾಲರ್ಗೆ ಇವ್ರು ನೋಡಿದ್ರೆ ನೋಡಿರ್ತಾನೆ ಸರ್.
ಹಾ, ನೀನ್ ಲಾಸ್ಟ್ ಬಾಲ್ವರ್ಗೂ ನೋಡ್ದಲ್ಲ ಮಗ, ಎಷ್ಟು ಗಂಟೆ ಟೈಮ್ ಆಗಿರ್ಬೋದು?
ನೋಡಿರ್ದ ನೋಡಿ.
ಸರಿ, ಕ್ರಿಕೆಟ್ ನೋಡಕ್ಕೆ ನೀನು ಎಷ್ಟು ಅವರ್ ಟಿವಿ ಮುಂದೆ ಕುತ್ಕೊಂಡಿದ್ದೆ?
ಅವರೇ ನೋಡಿಲ್ಲ, ಕೆಲಸದಲ್ಲಿದ್ದೆ ನಾನು.
ಸರಿ, ಮೊಬೈಲ್ ಎಷ್ಟು ಸತಿ ತೆಗೆದು ನೋಡ್ದೆ, ಎಷ್ಟು ರನ್ ನೋಡಿದ್ರು ಯಾರೋ? ಇವಾಗ ಮಗ ಇನ್ನೊಂದು ಪ್ರಶ್ನೆ, ನೀನು ಆ ಕ್ರಿಕೆಟ್ ರಿಸಲ್ಟು ಇವನ್ ಲಾಸ್ಟ್ ಅಲ್ಲಿ ಇವನೇ ಹೊಡೆದ ಅನ್ನೋದು ಹೆಂಗ್ ನಿನ್ಗೆ ಗೊತ್ತಾಯ್ತು?
ನೋಡಿಲ್ಲ. ನಾನು ನೋಡಿದೆ.
ಅದೇ ಹೆಂಗ್ ಗೊತ್ತಾಯ್ತು, ಹೆಂಗ್ ನೋಡ್ದೆ?
ಇದು ಸ್ಕೋರಲ್ಲಿ.
ಹೌದು ಮಗ, ಸ್ಕೋರಲ್ಲಿ ಹೆಂಗ್ ನೋಡ್ದೆ ನೀನು? ಸ್ಕೋರು ಟಿವಿಯಲ್ಲಿ ನೋಡ್ದ, ಮೊಬೈಲಲ್ಲಿ ನೋಡ್ದ?
ಮೊಬೈಲಲ್ಲಿ.
ನೋಡಿ, ಮೊಬೈಲಲ್ಲಿ ನೋಡ್ದೆ. ಟೆಕ್ನಾಲಜಿ ಅಷ್ಟು ಬೆಳೆದೈತೆ ಸರ್. ನೀವೆಲ್ಲಿ ಕುತ್ಕೊಂಡಿದ್ರು, ಅವನು ದುಬೈಲಿ ಆಡ್ತಾ ಇದ್ರು, ನಾವಿಲ್ಲಿ ಮೊಬೈಲಲ್ಲಿ ಕುತ್ಕೊಂಡು ನೋಡ್ಬೋದು ಗೊತ್ತಾ? ಕರೆಕ್ಟ್ ಅಲ್ವಾ ಮಗ?
ಅದೇ ಮತ್ತೆ ಟೆಕ್ನಾಲಜಿ.
ಕರೆಕ್ಟಾ ಮಗ?
ಅದಕ್ಕೆ ಇಂಟರ್ನೆಟ್ ಹಲೋ.
ಕರೆಕ್ಟ್. ನಾನೇನ್ ಸುಳ್ಳು ಹೇಳ್ದ್ನಾ?
ಇಲ್ಲ ಅಣ್ಣ, ಅದೇ ಟೆಕ್ನಾಲಜಿ, ಅದೇ ಟೆಕ್ನಾಲಜಿ.
ಅದಕ್ಕೆ ಇಂಟರ್ನೆಟ್ ಫ್ರೀ ಇರೋದು.
ನೋಡ, ಅದೇ ಟೆಕ್ನಾಲಜಿ. ನೋಟ್ ಪಾಯಿಂಟ್ ನೋಡಿ, ಕರೆಕ್ಟ್ ಆಗಿ ಹೇಳುದು ಹುಡುಗ.
ಈಗ ಉತ್ತರ ಕರ್ನಾಟಕ ಬಿಟ್ಟು ದುಡಿಯಕಂತ ಇಲ್ಲಿಗೆ ಬಂದಿರ್ತಾರೆ.
ಹಾ,
ತಂದೆ ತಾಯಿ ಹೆಂಗಿದಾರೆ ಕೇಳಕ್ಕೆ ಮಾತಾಡ್ಸಕ್ಕೆ ಫಸ್ಟ್ ಇರೋದೇ ಫೋನು.
ಸರ್ ಇರಿ ಸರ್, ಯಾಕೆ ಸೌಂಡ್ ಮಾಡ್ತಾ ಇದ್ದೀರಾ ನೀವು?
ಏ ಸೂಪರ್ ಮಗ.
ವಿಡಿಯೋ ಕಾಲ್ ಮಾತಾಡೋಕೆ ಇರೋದು ಫೋನೇ.
ಅಪ್ಪ ನೋಡಿ, ಹಾ, ಏ ಒಳ್ಳೆ ನೋಡಿ ಟೆಕ್ನಾಲಜಿ ಹೆಂಗೈತೆ ಅಂದ್ರೆ, ಹಳ್ಳಿಯಲ್ಲಿರೋ ತಂದೆ ತಾಯಿಗೂನು ಇಲ್ಲಿಂದ ವಿಡಿಯೋ ಕಾಲ್ ಮಾಡಿ ನಾರ್ತ್ ಇಂಡಿಯಾಗಲ್ಲ, ನಾರ್ತ್ ಕರ್ನಾಟಕಕ್ಕಲ್ಲ, ಅಮೇರಿಕಾಗೂ ಬೇಕಾದ್ರೆ ವಿಡಿಯೋ ಕಾಲ್ ಅಲ್ಲಿ ಮಾತಾಡ್ಬೋದು.
ಯಾರೇ ಇರ್ಲಿ ಫೋನೇ ಇರೋದು. ಫೋನ್ ಇಲ್ಲಾರ್ದು ಯಾವ ಜೀವನನೇ ಇಲ್ಲ ಈಗ. ಎಲ್ಲ ಒಂದ್ ಪಕ್ಷ ಈ ಫೋನ್ ಬಿದ್ದಿದ್ರೆ 10 ಜನ ಎತ್ಕೊಳಕ್ ಬರ್ತಾರೆ.
ಹಾ
ಈಗ ಅವನೊಬ್ಬ ಇಲ್ಲ ನಾನೊಬ್ಬ ಬಿದ್ದಿದ್ರೆ ಬಂದ್ರೆ ಒಬ್ಬ ಇಬ್ಬ ಬರ್ತಾನೆ ಎತ್ತಕ್ ಅಷ್ಟೇ, ಯಾರು ಬರಲ್ಲ.
ಹಾ ಹಾ
ನೋಡ್ತಾರೆ. ಒಂದ್ ಪಕ್ಷ ಒಂದ್ ಫೋನ್ ಬಿದ್ದಿರ್ತಾರೆ, ಎಲ್ಲಾ ಜನ ಎತ್ತ ನೋಡ್ಕೊಂಡ್ ತೊಳಕ್ ಬರ್ತಾರೆ.
ಹಾ, Technology correct
ಅದು ಫೋನ್ ಟೆಕ್ನಾಲಜಿ. ಫೋನ್ಗಿರೋ ಬೆಲೆ ಕಾಸ್ಗಿರೋ ಬೆಲೆ ಮನುಷ್ಯನ್ಗಿಲ್ಲ ಈಗಿನ ಕಾಲದಲ್ಲಿ.
ನೋಡಿ. ಸೊ ಇನ್ನೊಂದು ಪ್ರಶ್ನೆ ಕೇಳಲಾ? ನಿನ್ ಉದ್ಧಾರಕ್ಕೆ ನೀನ್ ಅದೇ ಟೆಕ್ನಾಲಜಿ ಬಳಸ್ಕೊಂಡು ನಿನ್ ಕೈಲಿ ಅಧಿಕಾರ ಇಟ್ಕೊಳಕ್ ಆಗತ್ತಾ?
ಆಗಲ್ಲ.
ನೋಡಪ್ಪ, ಟೆಕ್ನಾಲಜಿಯಲ್ಲಿ ಎಲ್ಲಾ ಮಾಡ್ಬೋದಂತೆ.
ಇವತ್ತು ಎಲ್ಲ ಮಾಡ್ಬೋದು, ಬಟ್ ಅಧಿಕಾರ ಮಾಡಕ್ಕಲ್ಲ. ಇವತ್ತೆಲ್ಲ ಮನುಷ್ಯನ ಕೈಲಿ ಆಗ್ಲಾರ್ದು ಯಾವ್ದು ಇಲ್ಲ. ಅವ್ನ್ ಫೋನ್ ಬಿಟ್ರೆ ಎಲ್ಲ ಬೇಕಾದ್ರೆ ಮುಂದಕ್ಕೆ ಮಾಡ್ಬೋದು. ಫೋನ್ ಬಿಟ್ರೆ ಎಲ್ಲ ಮಾಡ್ಬೋದು ಮುಂದಕ್ಕೆ. ಈಗ ಇವಾಗ ಫೋನ್ ಇದೆ, ಇದು ಹೇಳ್ತೀನಿ.
ಹಾ, ಫೋನ್ ಕೊಡಿಲಿ. ಈ ಫೋನಲ್ಲಿ ನಿಮ್ ಮನೆಗೆ, ನಿಮ್ ಊರಲ್ಲಿ ನಿಮ್ ತಾಯಿ ಹೇಗಿದ್ದಾರೆ ಅಂತ ಹೇಳ್ಬಿಟ್ಟು ವಿಡಿಯೋ ಕಾಲ್ ಮೂಲಕ ನೋಡ್ಬೋದು.
ಹಾ, ಬಟ್ ಖುಷಿ ಸಿಗಲ್ಲ.
ನಿನ್
ತಾಯಿ ಪಕ್ಕದಲ್ಲಿರೋ ಖುಷಿ ಸಿಗಲ್ಲ. ಅಲ್ಲಿಗೆ ಹೋದ್ರೆ ನಮ್ಗೆ ಖುಷಿ ಸಿಗೋದು
ಹಾ ಎಸ್, ಬಟ್ ಕ್ಷೇಮ ಸಮಾಚಾರ ಅಂತೂ ವಿಚಾರಿಸ್ಬೋದು ಅಲ್ವಾ?
ಅಷ್ಟೇ, ವಿಚಾರಿಸ್ಬೋದು ಅಷ್ಟೇ, ಅದು ನೆಮ್ಮದಿ ಇರಲ್ಲ.
ಸೊ ಅದೇ ತರಾನೇ ಈ ಟೆಕ್ನಾಲಜಿ ಮೂಲಕ ನಾವು ಓಟ್ ಹಾಕಿ ಕೆಲ್ಸಕ್ಕೆ ಇಟ್ಕೊಂಡಿರೋ MLAಗೆ ನೋಡಪ್ಪ, ಟೆಕ್ನಾಲಜಿ ಮೂಲಕ ನಮ್ಮನ್ನು ಕನೆಕ್ಟ್ ಮಾಡಿ ನೀನ್ ಎಲ್ಲೆಲ್ಲಿ ಏನೇನ್ ಕೆಲಸ ಮಾಡ್ತಾ ಇದೀಯ ಅಂತ ಹೇಳ್ಬಿಟ್ಟು ಇದೇ ಟೆಕ್ನಾಲಜಿ ಮೂಲಕ ಪ್ರಜೆಗಳಿಗೆ ತಿಳಿಸಿ ಅಂತ ನಾವೆಲ್ಲರೂ ಕೇಳಕ್ ಆಗುತ್ತಾ ಆಗಲ್ವಾ?
ಆಗತ್ತಮ್ಮ?
ಆಗುತ್ತೆ, ಫೈನಲಿ ಹಾಗೆ ಆಗುತ್ತೆ, ಕೇಳ್ತೀವಿ.
ಕೇಳ್ತೀರಾ ನೀವೆಲ್ಲರೂ? ಸೊ ನೀವೆಲ್ಲರೂ ಓಟ್ ಹಾಕಿದ್ದೀರಾ? ಬನ್ರಿ ನೀವು. ಅಲ್ಲಿಗೆ ಬರ್ತೀನಿ, ಇಲ್ಲ ಅಂದ್ರೆ ಅಲ್ಲಿಗೆ ನೀವು ಅಲ್ಲೇ ಇರ್ರಿ, ಬರ್ತೀನಿ.
ಈಗ ನೋಡಿ ಸರ್, ಈಗ ಹೆಣ್ಮಕ್ಳು ಫ್ರೀ ಮಾಡೋರಲ್ವಾ? ಈಗ ಅವ್ರು ಮಾತ್ರ ಓಟ್ ಹಾಕೋರು, ಗಂಡ್ಮಕ್ಳು ಓಟ್ ಹಾಕಿಲ್ವಾ?
ಹಾ ಹಾ ಅಲ್ಲ ಮಗ, ನಾನೇನ್ ಹೇಳ್ತಾ ಇದ್ದೀನಿ, ಹಾ
ಈಗ ಅವ್ರು ಮಾಡಿರೋದ್ರಿಂದ ಈಗ 20 ರೂಪಾಯಿ ಇದ್ದಿದ್ದು ಬಸ್ ಚಾರ್ಜು. ಈಗ ಒಬ್ಬ ಮೇಸ್ತ್ರಿಗ ಕೆಲ್ಸಕ್ಕೆ ಹೋಗ್ತಿರ್ತಾನೆ, ಅವ್ನಿಗೆ ಲೆಕ್ಕ ಬರೋದೇನು 20 ರೂಪಾಯಿ ಮಾತ್ರ ಅವನಿಗೆ ಬಸ್ ಚಾರ್ಜ್ ಲೆಕ್ಕ ಬರೋದು.
ಹಾ ಓಕೆ
ಇನ್ನ 3 ರೂಪಾಯಿ ಜಾಸ್ತಿ ಬಂದು ಅವ್ನ ಕೈಯಿಂದ ಹಾಕೊಂಡು ಹೋಗ್ಬೇಕು.
ಓಕೆ
ಅವ್ನು ದುಡಿಯೋದ್ರಲ್ಲಿ 600 ರೂಪಾಯಿದಲ್ಲಿ 3 ರೂಪಾಯಿ ಒಂದ್ ದಿನಕ್ಕೆ ಹೋದ್ರು 30 ದಿನಕ್ಕೆ 30 ರೂಪಾಯಿ ಹೋಯ್ತು. ಅದೇ ವರ್ಷ ಗಂಟ್ಲೆ ಹೋದ್ರೆ ಎಷ್ಟು ಹೋಗುತ್ತೆ?
ಅಲ್ವಾ ಅಲ್ವಾ?
ಹಾ, ಅದರಲ್ಲಿ ಆ ಟ್ಯಾಕ್ಸು ಈ ಟ್ಯಾಕ್ಸ್ ಅಂತ ಅದ್ರಲ್ಲಿ ಹೋದ್ರೆ ಮತ್ತೆ ಇವನಿಗೆ ದುಡಿಯೋದು, ಇವ್ನು ತಿನ್ನೋದು, ಮನೆ ಬಾಡಿಗೆ, ಗ್ಯಾಸ್ ಬಿಲ್ಲು ಎಲ್ಲ ಕಟ್ಟಾಕ್ಬಿಟ್ಟು ಅವ್ನ ಮನೆಗೆ ಎಲ್ಲಿಂದ ಕಳಿಸ್ಬೇಕು, ಇವ್ನ ಖರ್ಚು ಎಲ್ಲಿಂದ ಮಾಡ್ಕೋಬೇಕು, ಎಲ್ಲಿ ಇಟ್ಕೋಬೇಕು?
ನೋಡಿ ಈಗೆಲ್ಲ ನಾವು ಹಾ ಅಬ್ಬಬ್ಬಬ್ಬಬ್ಬಬ್ಬ, ಎಂತ ಲೆಕ್ಕಾಚಾರ ಹುಡುಗರ್ದು! ವಾ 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 ವಾ. ಅಂದ್ರೆ ನೀನ್ ದುಡಿಯೋದೆಲ್ಲ ಬರೀ ತಿನ್ನಕ್ ಉಣ್ಣಕ್ಕೆ ಓಡಾಡಕ್ ಖರ್ಚಾಗೋದಕ್ಕೆ ಆಗತ್ತೆ ಹೊರತು
ಹಾ, ಅಷ್ಟೇ ಹೋಗ್ತಾ ಇರೋದು. ಹಾ, ಅಷ್ಟೇ. ಇನ್ನ ಮನೆಗೆ ಏನಂತ ಕಳಿಸ್ಬೇಕು ನಾವು? ಈಗ ಇನ್ನೊಂದ್ ಸ್ವಲ್ಪ ದಿನ ನೋಡ್ರೆ ರೇಷನ್ ನೋಡ್ರೆ 25 ಕೆಜಿ ಅಲ್ಲಿ GST ಮಾಡ್ದ, ಅಲ್ಲಿ ಗ್ಯಾಸ್ ಬಿಲ್ ನೋಡ್ರೆ ತಿಂಗಳಾಗ ಅದು ಬರುತ್ತೆ.
ಮನೆ ಹಾ
ತಿಂಗಳಾಗ ಹಿಂಗೆ ದುಡ್ದು ಹಿಂಗೆ ಬರ್ತೀವಪ್ಪ ಅನ್ನೋಕ್ಕೆ ಒಂದೊಂದು ನೂರಾರು ರೋಗ ಬರುತ್ತೆ.
ಹಾ
ಅದು ರೋಗ ಮುಗಿಸ್ಕೊಂಡು ಅದು ಮಾಡೋಷ್ಟಿಗೆ ಮನೆ ಬಾಡಿಗೆ ಬರುತ್ತೆ. ಅಲ್ಲಿಂದಲೇ ಉಣೋದು ತಿನ್ನೋದು ಅಲ್ಲೇ ಹೋದ್ರೆ ನಾವು ಯಾವಾಗ ದುಡ್ಡು ಮಾಡೋಣ, ಯಾವಾಗ ಇದು ಮಾಡ್ಕೊಳ್ಳೋಣ, ಯಾವಾಗ ಉದ್ಧಾರ ಆಗೋಣ?
ಯಾವಾಗ ಉದ್ಧಾರ ಆಗೋಣ ಅಲ್ವಾ?
ಈಗ ನಾಳೆ ದಿನ.